ಈಗ ತಲೆದೂರಿರುವ ಆತಂಕ ಸಣ್ಣದಲ್ಲ, ಮತ್ತಿದು ಕೇವಲ ನೀತಿ ಅಥವಾ ಸುಂಕಗಳ ವಿಷಯಕ್ಕೂ ಕೂಡ ಸೀಮಿತ ಆಗಿಲ್ಲ. ಬದಲಾಗಿ ರಾಷ್ಟ್ರೀಯ ಸಾರ್ವಭೌಮತ್ವದ ಪ್ರಶ್ನೆ ಎದ್ದಿದೆ, ಪ್ರಧಾನಮಂತ್ರಿ ಕಚೇರಿಯ ಸ್ವಾತಂತ್ರ್ಯದ ಪ್ರಶ್ನೆ ಎದ್ದಿದೆ. ಯಾವ ಪ್ರಧಾನಿ ದೇಶದ ಹಿತಾಸಕ್ತಿಯ ವಿಷಯದಲ್ಲಿ ಯಾವ ರಾಜಿಯನ್ನೂ ಮಾಡೋದಿಲ್ಲ ಅನ್ನುವಂಥ ಒಂದು ಇಮೇಜ್ ಅನ್ನ ಕಾಪಾಡಿಕೊಂಡು ಬರಲಾಗಿತ್ತೋ ಅದಕ್ಕೆ ಈಗ ದೊಡ್ಡ ಧಕ್ಕೆಯಾಗಿದೆ. ಈ ಹಿಂದಿನ ಪ್ರಧಾನಿಗಳನ್ನ ದುರ್ಬಲರು ಅಂತ ಜರೆದುಕೊಂಡೇ ಅಧಿಕಾರಕ್ಕೆ ಬಂದಿರುವಂತಹ ಪ್ರಧಾನಿ ಸ್ವತಃ ಒತ್ತಡಕ್ಕೆ ಮಣಿದು ದೇಶದ ಹಿತಾಸಕ್ತಿಯನ್ನೇ ಬಲಿ ಕೊಟ್ಟರು ಅನ್ನುವಂಥ ಗಂಭೀರ ಆರೋಪ ಬಂದಿದೆ. ಈವರೆಗೆ ಆಡಳಿತಾರೂಢ ಪಕ್ಷ ಯಾರನ್ನ ಪಪ್ಪು ಅಂತ ಜರಿತಾ ಇತ್ತು, ಅದೇ ವ್ಯಕ್ತಿ ಈ ಸರ್ಕಾರ ದೇಶದ ಹಿತವನ್ನ ಮಣ್ಣು ಮಾಡಿದೆ ಅಂತ ಬೀದಿಯಲ್ಲಿ ನಿಂತು ಪ್ರಧಾನಿ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಅವರಿಗೆ ಧಮ್ ಇಲ್ಲ, ತಾಕತ್ತಿಲ್ಲ ಅಂತ ಜರಿತಾ ಇದ್ದವ್ರೆ ಪ್ರಧಾನಿಯಾಗಿ ಟ್ರಂಪ್ ಎದುರು ದಿಟ್ಟವಾಗಿ ನಿಲ್ಲುವಂಥ ತಾಕತ್ತನ್ನ ತೋರಿಸದೇನೆ ಶರಣಾದ್ರು ಅಂತ ವಿಪಕ್ಷಗಳು ನೇರವಾಗಿನೇ ಇವತ್ತು ಹೇಳ್ತಾ ಇವೆ. ಯಾವುದು ಪ್ರಧಾನಿ ಮೋದಿಯ ವಿಶೇಷತೆ ಅಂತ ಹೇಳಲಾಗ್ತಾ ಇತ್ತೋ, ಅವರ ಸಾಮರ್ಥ್ಯ ಅಂತ ಬಿಂಬಿಸಲಾಗ್ತಾ ಇತ್ತೋ, ಅಲ್ಲಿಗೆ ಈಗ ಪೆಟ್ಟು ಬಿದ್ದಿದೆ. ಪ್ರಧಾನಿ ಮೋದಿ ದೇಶದ ಹಿತಾಸಕ್ತಿಯನ್ನ ಕಾಯುವವರಲ್ಲ, ಅವ್ರು ಏನೇನೋ ಒತ್ತಡಕ್ಕೆ ಮಣಿದು ದೇಶವನ್ನೇ ಮಾರುವವರು ಅಂತ ವಿಪಕ್ಷ ಮುಖಂಡರು ಹರಿಹಾಯ್ತಾ ಇದ್ದಾರೆ. ಪ್ರಧಾನಿ ಮೋದಿಯ ವ್ಯಕ್ತಿತ್ವ, ಅವರ ನಾಯಕತ್ವ, ಅವರ ಮನೋಬಲದ ಬಗ್ಗೆನೆ ಈಗ ವಿರೋಧ ಪಕ್ಷಗಳ ಮುಖಂಡರು ಗಂಭೀರ ಸಂಶಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಧಾನಿ ಮೋದಿ ಭಯ ಬಿದ್ದಿದ್ದಾರೆ, ಅವರು ಯಾವುದನ್ನೂ ಕೂಡ ಎದುರಿಸುವಂತ ಧೈರ್ಯವನ್ನ ಕಳ್ಕೊಂಡಿದ್ದಾರೆ ಅನ್ನುವಂಥ ಒಂದು ಗುರುತರ ಆರೋಪ ಅವ್ರ ಮೇಲೆ ಬಂದಿದೆ. ಈಗ 56 ಇಂಚಿನ ಎದೆ ಎನ್ನುವಂಥ ಪ್ರಚಾರಕ್ಕೆ ಈಗ ಬಹಳ ದೊಡ್ಡ ಪೆಟ್ಟು ಬಿದ್ದಿದೆ. ಇದು ಬಿಜೆಪಿ ಹಾಗೂ ಪ್ರಧಾನಿ ಮೋದಿ ಪಾಲಿಗೆ ತೀರಾ ಹೊಸತು. ಲೋಕಸಭೆಯಲ್ಲಿ ಮಾತನಾಡೋದಕ್ಕೆ ಅವಕಾಶವನ್ನ ನಿರಾಕರಿಸಿದ ಬೆನ್ನಲ್ಲೇ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸಂಸತ್ತಿನ ಹೊರಗೆ ಬಂದು ಪ್ರಧಾನಿ ಮೋದಿ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಪ್ರಧಾನಿ ಮೋದಿ ಭಾರತದ ಹಿತಾಸಕ್ತಿಗಳನ್ನ ರಾಜಿ ಮಾಡಿಕೊಂಡಿದ್ದಾರೆ ಮತ್ತೆ ಅವರು ದೇಶವನ್ನ ಮಾರಾಟ ಮಾಡಿದ್ದಾರೆ ಅನ್ನೋದು ರಾಹುಲ್ ಗಾಂಧಿ ಅವರ ಗಂಭೀರ ಆರೋಪ ಆಗಿದೆ. ಅಮೆರಿಕದೊಂದಿಗಿನ ವ್ಯಾಪಾರ ಒಪ್ಪಂದದ ಬಗ್ಗೆ ಪ್ರಸ್ತಾಪ ಮಾಡಿದಂತಹ ರಾಹುಲ್ ಗಾಂಧಿ ಅವರು ಪ್ರಧಾನಿ ಮೋದಿ ಮೇಲೆ ತೀವ್ರ ಒತ್ತಡ ಇದೆ, ಅವರು ಟ್ರಂಪ್ ಒತ್ತಡಕ್ಕೆ ಮಣಿದು ಈ ಒಂದು ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
तीन चीजें बोलना चाहता हूं। पहली चीज बोलने नहीं दे रहे हैं, मोदी जी घबराए हुए हैं। आपने देखा जो ट्रेड डील 4 महीने से रुकी हुई थी, 4 महीने से कुछ बदला नहीं। किसी ना किसी कारण, जो मैं जानता हूं Narendra Modi जानते हैं, Narendra Modi जी ने कल शाम उस डील को साइन कर दिया। Narendra Modi जी पर प्रेशर है, भयंकर प्रेशर है, और Narendra Modi जी का जो इमेज का गुब्बारा है, जो हजारों करोड़ रुपए लेकर बनाया गया था, वो फूट सकता है। इशू ये नारावाने की स्टेटमेंट नहीं है, ये साइड शो है, और वो भी जानते हैं, मैं भी जानता हूं। मेन बात ये है कि हमारे प्रधानमंत्री को कॉम्प्रोमाइज कर दिया गया है। किसने किया है, कैसे किया है, ये हिंदुस्तान की जनता को सोचना है। मगर इतिहास में पहली बार, हिस्ट्री में एलओपी को प्रेसिडेंशियल एड्रेस में नहीं बोलने दिया है। वो तो ऑटोमेटिकली होगा, बट ये आप समझिए और हिंदुस्तान के जो किसान हैं आप सब समझिए कि इस ट्रेड डील में आपकी मेहनत को, आपके खून पसीने को Narendra Modi जी ने बेच दिया है और वो इसलिए बेचा है क्योंकि ये कॉम्प्रोमाइज्ड है। सिर्फ आपको नहीं बेचा है, देश को बेचा है। इसलिए मुझे वहां नहीं बोलने देना है। Narendra Modi जी डरे हुए हैं क्योंकि जिन लोगों ने उनकी इमेज बनाई है वो अब उस इमेज को फोड़ने लगे हैं।
ಕಳೆದ 4 ತಿಂಗಳುಗಳಿಂದ ಸ್ಥಗಿತಗೊಂಡಿದ್ದಂಥ ಒಪ್ಪಂದಕ್ಕೆ ಏಕಾಏಕಿ ಯಾಕೆ ಸಹಿ ಹಾಕ್ಲಾಯ್ತು ಅನ್ನೋಂಥ ಒಂದು ಪ್ರಶ್ನೆಯನ್ನ ಅವ್ರು ಎತ್ತಿದ್ದಾರೆ. ಈಗ ಇತಿಹಾಸದಲ್ಲಿ ಮೊದಲ ಬಾರಿಗೆ ವಿರೋಧ ಪಕ್ಷದ ನಾಯಕನಿಗೆ ರಾಷ್ಟ್ರಪತಿಗಳ ಭಾಷಣದ ಸಮಯದಲ್ಲಿ ಮಾತಾಡೋದಕ್ಕೆ ಅವಕಾಶವನ್ನ ಕೊಟ್ಟಿಲ್ಲ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ವ್ಯಾಪಾರ ಒಪ್ಪಂದದಲ್ಲಿ Narendra Modi ಭಾರತದ ರೈತರ ಕಠಿಣ ಪರಿಶ್ರಮ, ರಕ್ತ ಮತ್ತೆ ಬೆವರನ್ನ ಮಾರಾಟ ಮಾಡಿದ್ದಾರೆ. ಮೋದಿ ರಾಜಿ ಮಾಡಿಕೊಂಡ ಕಾರಣ ಇದು ನಡೆದಿದೆ. ಪ್ರಧಾನಿ ಮೋದಿ ಈಗ ಭಯಭೀತರಾಗಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಕೇವಲ ವ್ಯಾಪಾರ ಒಪ್ಪಂದದ ಬಗ್ಗೆ ಮಾತಾಡ್ತಾ ಇಲ್ಲ, ಅವರು ಭಾರತದಲ್ಲಿ ಪ್ರಸ್ತುತ ರಾಜಕೀಯ ವ್ಯವಸ್ಥೆಯನ್ನ ಉಳಿಸ್ಕೊಳ್ಳುವಂತ ಹಣಕಾಸು ರಚನೆಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ರಾಜಿ ಮಾಡಿಕೊಳ್ಳಲಾಗಿದೆ ಅಂತ ಹೇಳೋ ಮೂಲಕ ಅವರು ಕಾರ್ಯತಂತ್ರದ ಸ್ವಾಯತ್ತತೆ, ಅಲಿಪ್ತತೆ ಮತ್ತೆ ದೇಶೀಯ ರೈತರ ರಕ್ಷಣೆಯನ್ನ ಒತ್ತೆ ಇಡಲಾಗಿದೆ ಅನ್ನೋದನ್ನ ಸೂಚಿಸ್ತಾ ಇದ್ದಾರೆ. ಭಾರತ ಸರ್ಕಾರ ಅಧಿಕೃತವಾಗಿ ಹೇಳೋದಿಕ್ಕೂ ಮೊದಲೇನೆ ಒಪ್ಪಂದದ ಬಗ್ಗೆ ಸಾಮಾಜಿಕ ಮಾಧ್ಯಮದಲ್ಲಿ ಟ್ರಂಪ್ ಘೋಷಿಸಿದ ಬಗ್ಗೆ ಪ್ರಶ್ನೆಗಳೆದ್ದಿವೆ. ಭಾರತ US ವ್ಯಾಪಾರ ಒಪ್ಪಂದ ಶರಣಾಗತಿಯನ್ನ ಸೂಚಿಸ್ತಾ ಇರೋದಾಗಿ ರಾಹುಲ್ ಗಾಂಧಿ ಅವರು ವಾದ ಮಾಡ್ತಾ ಇದ್ದಾರೆ. ಅಮೆರಿಕದ ಉತ್ಪನ್ನಗಳಿಗೆ ಭಾರತದಿಂದ ಶೂನ್ಯ ಸುಂಕ ಮತ್ತೆ ಭಾರತದ ಉತ್ಪನ್ನಗಳ ಮೇಲೆ ಅಮೆರಿಕದ 18% ಸುಂಕ ಮತ್ತೊಂದು ಪ್ರಶ್ನೆ ಕಾರಣ ಆಗಿದೆ. ಈಗ ವರ್ಷಗಳಿಂದನೂ ಭಾರತ ಸರ್ಕಾರ ಕೃಷಿ ವಲಯಕ್ಕೆ ಸಂಬಂಧಪಟ್ಟ ಹಾಗೆ ಹಿತಾಸಕ್ತಿಯನ್ನ ಕಾಯೋದಕ್ಕೆ ಬಹಳ ಗಟ್ಟಿಯಾಗಿ ನಿಂತಿತ್ತು. ಲಕ್ಷಾಂತರ ಭಾರತೀಯ ರೈತರ ಜೀವನೋಪಾಯವನ್ನ ವ್ಯಾಪಾರ ಒಪ್ಪಂದಕ್ಕಾಗಿ ಯಾವತ್ತಿಗೂ ಕೂಡ ತ್ಯಾಗ ಮಾಡೋದಿಲ್ಲ ಅನ್ನುವಂಥ ಒಂದು ಭರವಸೆಯನ್ನ ನೀಡಿತ್ತು. ಹಾಗಾದ್ರೆ ಈಗ ಒಂದೇ ಒಂದು ಫೋನ್ ಕರೆಯ ಪರಿಣಾಮವಾಗಿ ಆ ಒಂದು ದೃಢತೆ, ಆ ಒಂದು ಭರವಸೆ ಇಲ್ಲವಾಯ್ತಾ? ರಾಹುಲ್ ಗಾಂಧಿಯವರ ವಾದ ಏನು ಅಂತ ಅಂದ್ರೆ ಇದು ಬಲವಂತದ ನಡೆಯಾಗಿದೆ ಅನ್ನೋದು. ದಶಕಗಳಿಂದಾನು ಭಾರತದ ಇಂಧನ ಭದ್ರತೆಯ ಮೂಲಾಧಾರವಾಗಿದ್ದಂತಹ ರಷ್ಯಾದ ತೈಲವನ್ನ ಖರೀದಿ ಮಾಡೋದನ್ನ ಭಾರತ ನಿಲ್ಲಿಸಿ ವಾಷಿಂಗ್ಟನ್ನ ಅಣತಿ ಹಾಗೆ ಅಮೆರಿಕ ಮತ್ತೆ ವೆನೆಜುವೆಲಾದ ಮೂಲಗಳಿಗೆ ಬದಲಾಯಿಸುತ್ತೆ ಅಂತ ಹೇಳಲಾಗಿದೆ. ಇದು ಕಳೆದು ಹೋದ ಸ್ವಾಯತ್ತತೆಯ ಕೊನೆಯ ಸಂಕೇತ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಟ್ರಂಪ್ ಟ್ವಿಟರ್ ಪೋಸ್ಟ್ ಮೂಲಕನೇ ತನ್ನ ಇಂಧನ ನೀತಿಯ ಬಗ್ಗೆ ನಿರ್ದೇಶಿಸುವಾಗ ಅದು ವಿಶ್ವಗುರು ಅಂತ ಅಂದುಕೊಳ್ಳುವಂತಹ ದೇಶದ ಪಾಲಿಗೆ ಅರಗಿಸಿಕೊಳ್ಳಲಾಗದಂತಹ ವಿಷಯ ಆಗಿದೆ. ಭಾರತೀಯ ನಾಯಕತ್ವದ ಮೇಲೆ ಹತೋಟಿಯನ್ನ ಇಟ್ಕೊಳ್ಳೋದಿಕ್ಕೆ ಅಮೆರಿಕ ಇಲ್ಲಿ ಎರಡು ವಿಷಯಗಳನ್ನ ಮುಂದೆ ಮಾಡೋ ಮೂಲಕ ಒತ್ತಡವನ್ನ ಹೇರಿದೆ ಅನ್ನೋದು ರಾಹುಲ್ ಗಾಂಧಿ ಅವ್ರ ವಾದ.
एक अदानी जी पर केस है यूनाइटेड स्टेट्स में, वो अदानी जी को टारगेट नहीं कर रहा है, वो Narendra Modi के फाइनेंशियल स्ट्रक्चर को टारगेट कर रहा है। एक वो है। दूसरा है एप्स्टाइन फाइल्स। एप्स्टाइन फाइल्स में अभी और माल है, वो अभी रिलीज नहीं हुआ है, इसीलिए इस दबाव में आकर एप्स्टाइन फाइल्स में जो है, जो पूरा देश जानना चाहता है, मगर अभी अमेरिका ने रिलीज नहीं किया है। और दूसरा जो अदानी जी पर केस है, जो एक्चुअली मोदी जी पर केस है, क्योंकि वो बीजेपी का फाइनेंशियल स्ट्रक्चर है, मोदी जी का फाइनेंशियल स्ट्रक्चर है, तो ये दो प्रेशर पॉइंट्स हैं। और आप ये बात समझ लो, देश ये समझ ले कि प्रधानमंत्री कॉम्प्रोमाइज्ड है।
ಮೊದಲನೇದು ಅದಾನಿ ವಿರುದ್ಧದ ಪ್ರಕರಣ ಅನ್ನೋದಾದ್ರೆ, ಇನ್ನೊಂದು ಎಪ್ಸ್ಟೀನ್ ಫೈಲ್ಸ್. ಅಮೆರಿಕದಲ್ಲಿ ಅದಾನಿ ಗ್ರೂಪ್ ಎದುರಿಸ್ತಾ ಇರುವಂತಹ ಕಾನೂನು ತೊಂದರೆಗಳು ಮೋದಿ ಮೇಲೆ ಒತ್ತಡ ಉಂಟಾಗೋದಕ್ಕೆ ಕಾರಣ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಅದಾನಿ ಗ್ರೂಪ್ನ ಹಣಕಾಸು ವ್ಯವಹಾರಗಳನ್ನ ಗುರಿಯಾಗಿಸಿಕೊಳ್ಳುವ ಮೂಲಕ US ವಾಸ್ತವವಾಗಿ ಬಿಜೆಪಿಯ ಆರ್ಥಿಕ ಆಧಾರವನ್ನೇ ಗುರಿಯಾಗಿಸಿಕೊಂಡಿದೆ ಅಂತ ಅವರು ವಾದ ಮಾಡ್ತಾ ಇದ್ದಾರೆ. ಅದಾನಿ ಸಾಮ್ರಾಜ್ಯ ಬಿಜೆಪಿಯ ರಾಜಕೀಯ ಪ್ರಾಬಲ್ಯದ ಎಂಜಿನ್ ಆಗಿರೋದ್ರಿಂದ ಅದು ನ್ಯೂಯಾರ್ಕ್ನಲ್ಲಿ ಎದುರಿಸ್ತಾ ಇರುವಂತಹ ಕಾನೂನು ಬೆದರಿಕೆ ಮೋದಿ ಪಾಲಿಗೆ ರಾಜಕೀಯ ಬೆದರಿಕೆ ಆಗಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಈ ರಾಜಕೀಯ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳೋದಿಕ್ಕೆ ರಾಷ್ಟ್ರೀಯ ಹಿತಾಸಕ್ತಿಯನ್ನೇ ಒತ್ತೆ ಇಡುವಂತಹ ಒಂದು ಪರಿಸ್ಥಿತಿ ಸೃಷ್ಟಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಎಪ್ಸ್ಟೀನ್ ಫೈಲ್ಸ್ ಇಂದ ಹೆಚ್ಚಿನ ದಾಖಲೆಗಳ ಸಂಭಾವ್ಯ ಬಿಡುಗಡೆ ಬಗ್ಗೆಯೂ ಕೂಡ ರಾಹುಲ್ ಗಾಂಧಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಸರ್ಕಾರ ಇವುಗಳನ್ನ ಆಧಾರರಹಿತ ಅಂತ ತಳ್ಳಿ ಹಾಕಿದ್ರು ಕೂಡ ರಾಹುಲ್ ಗಾಂಧಿ ಅವರು ಈ ಫೈಲ್ಗಳ ಉಲ್ಲೇಖವನ್ನ ಇಲ್ಲಿನ ನಾಯಕತ್ವದ ವೈಯಕ್ತಿಕ ದೌರ್ಬಲ್ಯದ ನಿರೂಪಣೆಗಾಗಿ ಬಳಸ್ಕೊಳ್ತಾ ಇದ್ದಾರೆ. ಎಪ್ಸ್ಟೀನ್ ಫೈಲ್ಸ್ಗಳಲ್ಲಿ ಇನ್ನೂ ಬಹಿರಂಗವಾಗದ ಅನೇಕ ಅಂಶಗಳಿದ್ದು, ಇದು ಮೋದಿ ಮೇಲಿರುವಂತಹ ಇನ್ನೊಂದು ದೊಡ್ಡ ಒತ್ತಡ ಅಂತ ಹೇಳಿದ್ದಾರೆ. ಇದು ಪ್ರಧಾನಿ ತಲೆಯ ಮೇಲೆ ನೇತಾಡುವಂತಹ ಕತ್ತಿಯಾಗಿದ್ದು, ಅಮೆರಿಕದ ಜೊತೆಗಿನ ಒಪ್ಪಂದವನ್ನ ಒಪ್ಕೊಳ್ಳುವಂತೆ ಅವರನ್ನ ಬಲವಂತ ಮಾಡಿದೆ ಅಂತ ಹೇಳಿದ್ದಾರೆ. ಈ ದೃಷ್ಟಿಯಲ್ಲಿ ವ್ಯಾಪಾರ ಒಪ್ಪಂದ ಸ್ನೇಹದ ಪರಿಣಾಮವಾಗಿರದೇನೆ ಅಮೆರಿಕದ ಎದುರಿನ ಒಂದು ವಿಧೇಯತೆ ಹಾಗೆ ಕಾಣಿಸ್ತಾ ಇದೆ. ಈಗ ಭಾರತ ಅಮೆರಿಕದ ಸರಕುಗಳಿಗೆ ಶೂನ್ಯ ಸುಂಕಕ್ಕೆ ಒಪ್ಪಿರುವಾಗ ಅಮೆರಿಕ ಭಾರತದ ರಫ್ತಿನ ಮೇಲೆ 18% ವಿಧಿಸೋದು ವಿಚಿತ್ರ ಆರ್ಥಿಕ ತರ್ಕ ಅಂತ ಅನ್ಸುತ್ತೆ ಇದು. ಚೀನಾ ಮತ್ತೆ ಬಾಂಗ್ಲಾದೇಶದಂತಹ ದೇಶಗಳು ತಮ್ಮದೇ ಆದಂತಹ ಕೈಗಾರಿಕೆಗಳನ್ನ ರಕ್ಷಿಸೋದಿಕ್ಕೆ ಹೆಚ್ಚಿನ ಪ್ರತಿಕಾರದ ಸುಂಕಗಳನ್ನ ಕಾಯ್ದುಕೊಳ್ತಾ ಇರುವಾಗ ಭಾರತ ಮಾತ್ರ ಶೂನ್ಯ ಸುಂಕಕ್ಕೆ ಒಪ್ಪಿರೋದು ಮಣಿಯುವಿಕೆಯನ್ನೇ ಸೂಚಿಸ್ತಾ ಇದೆ. $500 ಬಿಲಿಯನ್ ಮೌಲ್ಯದ ಅಮೆರಿಕನ್ ಸರಕುಗಳ ಖರೀದಿಗೆ ಭಾರತ ಬದ್ಧವಾಗಿದೆ ಅನ್ನೋದು ಅಚ್ಚರಿಯನ್ನು ಹುಟ್ಟುಹಾಕತ್ತೆ. ಈ $500 ಬಿಲಿಯನ್ ಭಾರತದ ಬಜೆಟ್ಗೆ ಪ್ರತಿಸ್ಪರ್ಧಿಯಾಗಿರುವಂತಹ ಮೊತ್ತ ಆಗಿದೆ. ಇದು ಮೋದಿ ಸರ್ಕಾರದ ಶರಣಾಗತಿಯ ಮಟ್ಟವನ್ನ ವಿವರಿಸುತ್ತೆ. ಇದು ಖಂಡಿತವಾಗಿಯೂ ಒತ್ತಡದ ಕಾರಣದಿಂದಾನೇ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ರೂಪಾಯಿ ಅನಿಶ್ಚಿತತೆ ಮತ್ತೆ ಹೆಚ್ಚುತ್ತಾ ಇರುವಂತಹ ನಿರುದ್ಯೋಗದೊಂದಿಗೆ ಹೋರಾಡ್ತಾ ಇರುವಂತಹ ಒಂದು ದೇಶ ಈ ರೀತಿ ಒಂದು ಒಪ್ಪಂದಕ್ಕೆ ಒಪ್ಕೊಂಡ್ರೆ ಆರ್ಥಿಕ ಸಾಮಾನ್ಯ ಜ್ಞಾನವನ್ನು ಮೀರಿ ಮೋದಿ ಬಲವಂತಕ್ಕೆ ಮಣಿದಿರೋದೇ ಕಾರಣ ಅಂತ ಅವ್ರು ಹೇಳಿದ್ದಾರೆ. ಈ ರೀತಿ ಸರ್ಕಾರದ ನಡೆಯನ್ನ ಮತ್ತೆ ಮೋದಿಯ ನಡೆಯನ್ನ ನೋಡೋ ಮೂಲಕ ರಾಹುಲ್ ಗಾಂಧಿ ಅವರು ಈ ಸರ್ಕಾರವನ್ನ ಇದುವರೆಗೆ ಟೀಕೆ ಮಾಡ್ತಾ ಇದ್ದದಕ್ಕಿಂತನೂ ಭಿನ್ನವಾಗಿ ತಮ್ಮನ್ನ ತಾವು ಇಲ್ಲಿ ತೋರಿಸ್ಕೊಂಡಿದ್ದಾರೆ. ಅವರು ಮೋದಿಯನ್ನ ರಾಜಿ ಮಾಡ್ಕೊಂಡಂತ ಪ್ರಧಾನಿ ಅಂತ ಬಿಂಬಿಸಿ ಅವ್ರ ವಿರುದ್ಧ ಸಾರ್ವಭೌಮ ಗಣರಾಜ್ಯದ ರಕ್ಷಕ ಅಂತ ತಮ್ಮನ್ನ ತಾವು ಗುರುತಿಸ್ಕೊಳ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಕಾನೂನು ಪ್ರಕರಣಗಳು ಮತ್ತೆ ಭೌಗೋಳಿಕ ರಾಜಕೀಯ ತಂತ್ರಗಳನ್ನ ದೇಶೀಯ ರಾಜಕೀಯ ಚರ್ಚೆಗೆ ಅವ್ರು ತರ್ತಾ ಇದ್ದಾರೆ. ಈ ಮೂಲಕ ರಾಹುಲ್ ಗಾಂಧಿ ಅವರು ಪ್ರಬಲ, ರಾಜಿ ಮಾಡಿಕೊಳ್ಳದ ರಾಷ್ಟ್ರೀಯವಾದಿ ಅನ್ನುವಂಥ ಮೋದಿಯವರ ಇಮೇಜ್ ಅನ್ನ ಮುರಿಯೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ವೀಕ್ಷಕರ ಕುರಿತು ನೀವೇನು ಹೇಳ್ತೀರಿ, ನಿಮ್ಗೇನು ಅನ್ಸುತ್ತೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.